ಹಾಯ್ ನಮಸ್ತೆ, Aahara Buttiಗೆ ಸ್ವಾಗತ. ಹಾಯ್ ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಅಂಗಡಿಯಿಂದ ತಂದು ತಿಂತೀರಲ್ವ, ಆ ಥರದ್ದೊಂದು ಪಿಜ್ಜಾ ಮಾಡಿ ತೋರಿಸ್ತೀನಿ. ಪಿಜ್ಜಾಗೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಮೈದಾ ಹಿಟ್ಟು ನೀವು ಎರಡು ಮಾಡಿದರೆ ಬಟ್ಲು ತುಂಬ ತೊಗೊಳ್ಳಿ. ನಾನು ಒಂದು ಪಿಜ್ಜಾ ಮಾಡಿ ತೋರಿಸ್ತಾ ಇದ್ದೀನಿ. ಮೈದಾ ಹಿಟ್ಟು ಅರ್ಧ ಬಟ್ಲು, ಮೊಸರು ಅರ್ಧ ಬಟ್ಲು, ಸ್ವಲ್ಪ ಟೊಮೊಟೊ ಸಾಸು, ಚಿಲ್ಲಿ ಫ್ಲೇಕ್ಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಾಗಷ್ಟು ಸಕ್ಕರೆ. ನೋಡಿ, ಅದಕ್ಕೆ ಮೇಲೆ ಹಾಕೋಕ್ಕೆ ಈರುಳ್ಳಿ, ಇದು ಕ್ಯಾಪ್ಸಿಕಮ್ ಅಂದ್ರೆ ಅದೇ ದಪ್ಪ ಮೆಣಸಿನ್ಕಾಯಿ, ಇದು ರೆಡ್ ದಪ್ಪ ಮೆಣಸಿನ್ಕಾಯಿ, ಇದು ಚೀಜು, ಇದು ಬೆಣ್ಣೆ, ಸಣ್ಣಕ್ಕೆ ಹೆಚ್ಚಿರೋದು ಬೆಳ್ಳುಳ್ಳಿ. ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ದೊಡ್ಡದಾಗಿರೋ ಒಂದು ತಟ್ಟೆನೋ ಒಂದು ಪಾತ್ರೆನೋ ತಗೊಳ್ಳಿ. ಅದಕ್ಕೆ ನಾವು ಹಿಟ್ಟು ಹಾಕೋಬೇಕು. ಇವಾಗ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆವಾಗಲೇ ನಿಮಗೆ ಸೋಡಾ ತೋರಿಸಲಿಲ್ಲ. ಒಂದು ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಇದ್ದರೂ ತೊಗೊಳ್ಳಿ, ಬೇಕಿಂಗ್ ಪೌಡ್ರ್ ಇದ್ದರೂ ತೊಗೊಳ್ಳಿ. ನೋಡಿ, ನಾನು ಅಡುಗೆ ಮಾಡೋ ಸೋಡಾನೇ ಹಾಕ್ತಾಯಿದ್ದೀನಿ. ಅಡುಗೆ ಮಾಡೋ ಸೋಡಾ ಅರ್ಧ ಸ್ಪೂನಷ್ಟು ಹಾಕಿಬಿಟ್ಟು ಮಾಡಬೇಕು. ಬೇಕಿಂಗ್ ಪೌಡ್ರ್ ಸಿಗುತ್ತೆ, ಅದನ್ನು ತಂದು ಹಾಕ್ಕೊಳ್ಳಿ ಅಂದ್ರೆ ಬರುತ್ತೆ, ಇಲ್ಲ ಅಂದ್ರೆ ಪರವಾಗಿಲ್ಲ, ಅಡುಗೆಗೆ ಹಾಕೋ ಸೋಡಾನೇ ಹಾಕಿದರೆ ಸಾಕು. ಇವಾಗ ನಾನು ಇದನ್ನು ಕಲಿಸ್ತೀನಿ. ಇದರಲ್ಲಿ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋಣ, ಸ್ಮೂತಾಗಿ ಬರುತ್ತೆ. ಅದಕ್ಕೆ ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಮೊಸರು ನೋಡಿ, ಮೊಸರು ಬೆಣ್ಣೆ ಹಾಕಿದರೆ ಅದಷ್ಟಕ್ಕೆ ಸಾಕಾಗುತ್ತೆ. ನಿಮ್ಗೆ ಬೇಕಂದ್ರೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀರು ಬೇಕನ್ಸಿದ್ರೆ ನೀವು ನೀರು ಹಾಕ್ಕೋಬೋದು. ನಾನು ಮೊಸರೇ ಸಾಕಾಗುತ್ತೆ ಅನ್ಕೊತೀನಿ. ನಾನು ಮೊಸರು ಹಾಕಿ ನಾನು ಕಲಿಸ್ತಾ ಇದ್ದೀನಿ. ಒಂಥರ ಜಾಸ್ತಿ ಗಟ್ಟಿ ಕಲ್ಸೋಕೆ ಹೋಗ್ಬೇಡಿ, ಜಾಸ್ತಿ ತೆಳ್ಳಗೆ ಕಲ್ಸೋಕೆ ಹೋಗ್ಬೇಡಿ, ಮೀಡಿಯಮ್ಮಾಗಿ ಕಲಿಸ್ಕೊಂಡು ಇದನ್ನು ಪಿಜ್ಜಾದು ಹಿಟ್ಟು ರೆಡಿ ಮಾಡ್ಕೋಬೇಕು. ಇವು 400 500 ಕೊಟ್ಟು ಪಿಜ್ಜಾ ತಿನ್ನೋ ಬದಲು ಮನೆಯಲ್ಲೇ ಇರೋ ಸಾಮಾನುಗಳನ್ನೇ, ಚೀಸ್ ಒಂದೇ ತರೋದು ನೀವು, ಅದೊಂದು ತಂದುಬಿಟ್ಟು ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಸ್ವಲ್ಪ ನಿಮ್ಗೆ ನೀರು ಬೇಕನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಸ್ವಲ್ಪ ನನಗೆ ನೀರು ಬೇಕನ್ಸುತ್ತೆ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಿಸ್ಕೊತೀನಿ. ತುಂಬ ತುಂಬ ಚೆನ್ನಾಗಿ ಸ್ಮೂತಾಗಿ ಹಿಟ್ಟು ಇದನ್ನು ಕಲಸಿ ಇಡಬೇಕು. ಪಿಜ್ಜಾನು ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದು ಹದವಾಗಿ ಕಲಸಿ ನೀವು ರೆಡಿ ಮಾಡಿ ಇಟ್ಕೋಬೇಕು. ಮನೆಯಲ್ಲೇ ಹಿಂಗೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಹೆಂಗೂ ತರಕಾರಿ ಇದ್ದೇ ಇರುತ್ತೆ. ಈರುಳ್ಳಿ, ಕ್ಯಾಪ್ಸಿಕಮ್ಮು ನಾವು ಮನೆಗಂತ ಯೂಸ್ ಮಾಡೋಕ್ಕೆ ತಂದೇ ಇರ್ತೀವಿ. ಇನ್ನೊಂದು ಚೀಸ್ ತಂದಿಟ್ಕೊಂಡ್ರೆ ಬ್ರೆಡ್ಗಾದರೂ ಹಚ್ಚಿಕೊಡ್ಬೋದು. ಇದಕ್ಕೆ ಈ ಥರ ಪಿಜ್ಜಾ ಬೇಕಂದ್ರೆ ಪಿಜ್ಜಾಕ್ಕೂ ಮಾಡಿ ಕೊಡ್ಬೋದು ನಾವು.
ನೋಡಿ, ಇವಾಗ ಈ ಥರ ಆಗಿದೆ. ಸ್ವಲ್ಪ ನಾವು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಇದ್ರ ಮೇಲೆ ಹಾಕಿಬಿಟ್ಟು ನಾವು ಹಿಂಗೆ ಮುಚ್ಚಿಡೋಣ. ಒಂದು 10-15 ನಿಮಿಷ ಇದನ್ನು ಮುಚ್ಚಿಡೋಣ. ಒಂದು ಅಷ್ಟಾಗಿಲ್ಲ ಅಂದರೆ ನಿಮ್ಗೆ ಅರ್ಜೆಂಟ್ ಇದ್ದರೆ ಒಂದು 5 ನಿಮಿಷದಲ್ಲೇ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು ಅಂತ ಅದಕ್ಕೆ ನಾವು ಆ ಥರ ಹೇಳ್ತಾ ಇದ್ದೀನಿ. ನೋಡಿ, ಹಿಂಗೆ ಮಾಡಿ ಇವಾಗ ನಾವು ಮುಚ್ಚಿಡೋಣ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ಮುಂದೆ ಏನು ಮಾಡೋದಂತ ನೋಡೋಣ. ನೋಡಿ, ಇದು ಚೀಜು ಈ ಥರ ನಾನು ಲೇಯರ್ ಆಗಿರೋದು ತಂದಿದ್ದೆ. ಗಟ್ಟಿನೂ ಸಿಗುತ್ತೆ, ಆ ಥರ ತಂದು ತುರಿದು ಹಾಕೋಬೋದು. ಇವಾಗ ನಾನು ಈಗ ಲೇಯರ್ ಲೇಯರ್ ಇರೋದ್ರಿಂದ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಚೀಜಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಪಿಜ್ಜಾಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಹಾಕಿದರೆ ಪಿಜ್ಜಾ ಸೂಪರಾಗಿರುತ್ತೆ. ಇದು ಒಂದೇ ನೀವು ತರೋದು. ಇನ್ನು ಮನೆಯಲ್ಲೇ ಮೈದಾ ಹಿಟ್ಟಿರುತ್ತೆ, ಸಕ್ಕರೆ ಇರುತ್ತೆ, ಮೊಸರು ಇರುತ್ತೆ, ಅವೆಲ್ಲನೂ ಮನೆಯಲ್ಲೇ ಇರುತ್ತೆ. ಅದ್ರದ್ದೇನು ನೀವು ಚಿಂತೆ ಮಾಡೋಷ್ಟಿಲ್ಲ. ಈಸಿಯಾಗಿ ನೀವು ಮನೇಲಿ ಮಕ್ಕಳಿಗೆ ಇದನ್ನು ಮಾಡಿಕೊಡ್ಬೋದು. ನೋಡಿ, ಈ ಥರ ಮಾಡಿಟ್ಕೊಂಬಿಟ್ರೆ ನಾವು ಅದ್ರ ಮೇಲೆ ಹಾಕ್ಬೋದು. ನೋಡಿ, ಇವಾಗ ನಾವು ಪಿಜ್ಜಾಗೆ ಒಂದು ಅದಕ್ಕೆ ಮೇಲೆ ಸ್ಟಫಿಂಗ್ ಮಾಡೋಕ್ಕೆ ನಾನು ಟೊಮೊಟೊ ಕೆಚಪ್ ತೊಗೊಂಡಿದ್ದೀನಿ. ನೋಡಿ, ಇದು ರೆಡ್ ಚಿಲ್ಲಿ ಫ್ಲೇಕ್ಸು ಇದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಯಾಕಂದ್ರೆ ಉಪ್ಪು ಹಿಟ್ಟಿಗೆ ಹಾಕಿರ್ತೀವಿ, ಎಲ್ಲ ನೋಡಿ ನೋಡಿ ಹಾಕಿ. ಇದರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಆಮೇಲೆ ಕಟ್ ಮಾಡಿರೋ ಬೆಳ್ಳುಳ್ಳಿ ಇದರಲ್ಲಿ ಹಾಕಿಬಿಟ್ಟು ನಾವು ಈ ಥರ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ನಾನು ಒಂದು ಪಿಜ್ಜಾಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡೋಂಗಿದ್ರೆ ನೀವು ಜಾಸ್ತಿ ಕಲಸಿ ಇಟ್ಕೊಳ್ಳಿ. ಇವಾಗ ಇದು ಸೈಡ್ಗೆ ಇಡೋಣ. ನೋಡಿ, ಮನೆಯಲ್ಲಿ ಗಟ್ಟಿ ಇರೋದು ದೊಡ್ಡ ಪಾತ್ರೆ ತಗೊಳ್ಳಿ, ಇಲ್ಲ ಅಂದರೆ ನೀವು ಬಾಣಲಿ ಇರುತ್ತಲ್ಲ ಅದರಲ್ಲೇ ಮಾಡ್ಕೋಬೋದು. ನಾನು ದೊಡ್ಡ ಬಾಣಲಿ ಇಲ್ಲ ಅಂತ ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕಿ ನಾವು ಇದನ್ನು ಹಿಂಗೆ ಸರಿ ಮಾಡಿಬಿಟ್ಟು ನಾವು ಇವಾಗ ಸಣ್ಣಗೆ ಇದನ್ನು ಒಂದು 10 ನಿಮಿಷ ಇದನ್ನು ಬಿಸಿ ಮಾಡೋಕ್ಕೆ ಬಿಡೋಣ. ಬಿಸಿ ಮಾಡೋದ್ರಾಗೆ ನಾವು ಪಿಜ್ಜಾ ರೆಡಿ ಮಾಡೋಣ. ನೋಡಿ, ಹಿಟ್ಟು ರೆಡಿಯಾಗಿದೆ. ಹೇಗೆ ಉಬ್ಬಿ ಬಂದಿದೆ ಅಂತ ನೋಡಿ, ಚೆನ್ನಾಗಿದೆ. ಇವಾಗ ನಾವು ಇದನ್ನು ತಗೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ನಾವು ಚಪಾತಿಗೆ ಕಲಸಿದ್ರೆ ಈ ಥರ ಉಬ್ಬಲ್ಲ. ನೋಡಿ ಹೇಗಿದೆ ಅಂತ. ಈ ಥರ ನೀವು ಮಾಡಿಕೊಂಡು ಇವಾಗ ನಾವು ಪಿಜ್ಜಾ ರೆಡಿ ಮಾಡ್ಕೊಳ್ಳೋಣ.
ಇದನ್ನು ಇವಾಗ ನಾನು ಒಂದು ನೋಡಿ ಈ ಥರದ್ದೊಂದು ತಟ್ಟೆ ತೊಗೊಂಡು ಅದರಲ್ಲಿ ನಾನು ಸ್ವಲ್ಪ ಬೆಣ್ಣೆ ಸವರಿದ್ದೀನಿ. ಅದರಲ್ಲೇ ನಾನು ಇವಾಗ ಪಿಜ್ಜಾ ಮಾಡೋದು. ನೋಡಿ, ಇವಾಗ ಇದನ್ನು ನಾವು ಹಿಂಗೆ ಇಟ್ಕೊಂಡು ಲಟ್ಟಿಸ್ಬಾರ್ದು. ಈ ಥರ ನಾವು ಕೈ ಸಹಾಯದಿಂದನೇ ಈ ಥರ ನಾವು ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಒಂದೇ ಸಮನಾಗೆ ಈ ಥರ ಮಾಡಿಕೊಂಡು ನಾವು ಇವಾಗ ಸಾಸ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನೇ ನಾವು ಇವಾಗ ಹಾಕೋಣ. ನಾನು ಒಂದೇ ಇದು ಆಗೋಕ್ಕೆ ನಾನು ಇದನ್ನು ರೆಡಿ ಮಾಡ್ಕೊಂಡಿರೋದು. ನೀವು ಬೇಕಾದ್ರೆ ಜಾಸ್ತಿ ಮಾಡಿಕೊಂಡು 2-3 ಮಾಡ್ಕೋಬೋದು. ಇದು ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಚಿಲ್ಲಿ ಫ್ಲೇಕ್ಸು ಇದು ಹಾಕೋದ್ರಿಂದ. ನೋಡಿ, ನಾನು ಇವಾಗ ಚೀಸ್ ಹಾಕ್ಕೊತಾ ಇದ್ದೀನಿ. ಚೀಸ್ ಹಾಕೊಂಡ್ರಂತೂ ಪಿಜ್ಜಾ ಸೂಪರಾಗಿರುತ್ತೆ. ಇದು ನಾನು ವೆಜ್ ಮಾಡ್ತಾ ಇರೋದು. ನಾನ್ ವೆಜ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನ್ ವೆಜ್ ತೋರಿಸ್ತೀನಿ. ಚಿಕನ್ ಪಿಜ್ಜಾ ಅಂತ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ಮಾಡಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇದು ವೆಜ್ ತಿನ್ನೋರಿಗೆ ಒಳ್ಳೆಯದು ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಒಂದೊಂದಾಗೆ ನೀವು ಕ್ಯಾಪ್ಸಿಕಮ್ಮು ಈ ಥರ ನೀವು ಇಟ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ತುಂಬ ಕಲರ್ಫುಲ್ಲಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಇದನ್ನು ನೀವು ಮನೆಯಲ್ಲೇ ಟ್ರೈ ಮಾಡಿ. ಏನು ಹೊರಗಡೆಯಿಂದ ತಂದು ಕೊಡೋದ್ರಿಂದ ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲೇ ಮಾಡಿದರೆ ತುಂಬ ಈಸಿ ಇರುತ್ತೆ. ನೋಡಿ, ಈರುಳ್ಳಿ ಇದು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಈರುಳ್ಳಿನೂ ಹಾಕ್ಕೊಳ್ಳಿ. ನೀವು ಇದು ಬರುತ್ತಲ್ವ ಸ್ವೀಟ್ ಕಾರ್ನು, ಅದನ್ನು ಬೇಕಾದ್ರೆ ಹಾಕ್ಕೋಬೋದು. ಅದು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕಾದರೂ ನಿಮಗೆ ವೆಜಿಟೇಬಲ್ ಯಾವ್ದಾರ ಹಾಕ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ ನೋಡಿ.
ಇದು ಮೇಲೆ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಇನ್ನೂ ಒಂದು ಸ್ವಲ್ಪ, ಯಾಕಂದರೆ ನಾವು ಹಿಟ್ಟಿಗೆ ಹಾಕಿದ್ದೀವಿ, ಆಮೇಲೆ ಸಾಸ್ ರೆಡಿ ಮಾಡ್ಕೊಂಡ್ವಲ್ವ, ಅದಕ್ಕೂ ಹಾಕಿದ್ದೀವಿ. ಈಗ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಹೇಗೆ ಇಡೋದಂತ ನಾನು ತೋರಿಸ್ತೀನಿ. ಇದರಲ್ಲಿ ನಾವು ಒಂದು ಸ್ಟ್ಯಾಂಡ್ ಇಟ್ಕೋಬೇಕು. ಇವಾಗ ಇದು ಕಾಯ್ದಿದೆ, ಇದನ್ನು ನಿಧಾನಕ್ಕೆ ಅದರಲ್ಲಿ ಇಡಬೇಕು. ನೋಡಿ, ಇವಾಗ ನಾನು ಇಟ್ಟಿದ್ದೀನಿ. ಇದನ್ನು ನಾವು ಕ್ಲೋಸ್ ಮಾಡೋಣ. ಇವಾಗ ಒಂದು 25 ನಿಮಿಷ ಇದನ್ನು ಮುಚ್ಚಿಕ್ಕಿದ್ರೆ ಸಾಕು. ಸ್ವಲ್ಪ ಗಾಳಿ ಆಡಲಾರ್ದಂಗೆ ಇದನ್ನು ಮುಚ್ಚಿಕ್ಕಣ. ನೋಡಿ ಹೇಗಾಗಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸೂಪರಾಗಿದೆ. ನೋಡಿ, ಸ್ಪೂನ್ಗೆ ಚಾಕುಗೆ ಏನು ಹತ್ತುತ್ತಾ ಇಲ್ಲ. ಇವಾಗ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾನು ತೆಗೆದ್ಬಿಟ್ಟು ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಸ್ವಲ್ಪ ಆರಕ್ಕೆ ಬಿಡೋಣ. ಸಾಮಾನ್ಯವಾಗಿ ಇದಕ್ಕೆ ಇನ್ನೊಂದು ಏನಂದರೆ, ಹಿಟ್ಟಿಗೆ ಹೋಲ್ಸ್ ಹಾಕಿ ಮಾಡ್ತಾರೆ. ನಾನು ಹೋಲ್ಸ್ ಹಾಕ್ದೇ ಹೇಗೆ ಬೆದಿರುತ್ತದಂತ ನೋಡೋಣ ಅಂತ ನಂದೊಂದು ಹೊಸ ಟ್ರೈ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಹಿಟ್ಟು ಹಾಕಿದ ತಕ್ಷಣ ಈ ಥರದ್ದೊಂದು ಮ್ಯಾಗಿ ತಿನ್ನೋ ಸ್ಪೂನ್ ತೊಗೊಂಡು ನೀವು ಫುಲ್ ಎಲ್ಲ ಕಡೆಯೂ ಹೋಲ್ಸ್ ಹಾಕಿಬಿಟ್ಟು ನೀವು ಚೀಜು ಇವೆಲ್ಲ ಹಾಕ್ಬೋದು. ನಾನು ಅದಕ್ಕೆ ಹಾಕಿಲ್ಲ. ಇವಾಗ ನಾನು ಸ್ವಲ್ಪ ತಣ್ಣಗಾಗಲಿ ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಬೇರೆ ತಟ್ಟೆಗೆ ತೆಗ್ದಿದ್ದೀನಿ. ತೆಗೆಯುವಾಗ ಹುಷಾರು, ಇಲ್ಲ ಅಂದರೆ ಅದೇ ತಟ್ಟೆಲ್ಲೇ ನೀವು ಕಟ್ ಮಾಡ್ಬೋದು. ನೋಡಿ, ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದು ಪಿಜ್ಜಾ ಕಟ್ ಮಾಡೋದು ಕಟ್ಟರ್ ಇರುತ್ತೆ, ಅದರಲ್ಲೇನೂ ಕಟ್ ಮಾಡ್ಬೋದು. ಈ ಥರ ನೀವು ಚಾಕುಲೇನು ಕಟ್ ಮಾಡ್ಕೋಬೋದು. ನೋಡಿ, ನಾನಿವಾಗ ತೆಗೆದು ತೋರಿಸ್ತೇನೆ. ನಿಮ್ಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸು ನೀವು ಮಾಡ್ಕೋಬೋದು. ನೋಡಿ ಹೇಗಾಗಿದೆ ಅಂತ ನೀವೇ ನೋಡಿ. ನೋಡಿ, ತಳನೂ ಸೀದಿಲ್ಲ, ಏನೂ ಇಲ್ಲ, ಸೂಪರಾಗಿ ಬಂದಿದೆ. ನೋಡ್ಕೊಳ್ಳಿ, ತಳನೂ ಸೀದಿಲ್ಲ, ತುಂಬ ಚೆನ್ನಾಗಿದೆ. ಈ ಪಿಜ್ಜಾ ನೀವು ಮನೆಯಲ್ಲೇ ಆರಾಮಾಗೆ ರೆಡಿ ಮಾಡ್ಕೋಬೋದು. ರೆಡಿ ಮಾಡೋಕ್ಕೆ ಏನೊಂದು 25 ನಿಮಿಷ ಆದರೆ ಸಾಕು. ಅದರಲ್ಲೇ ನೀವು ಫುಲ್ಲು ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಅಷ್ಟು ದುಡ್ಡು ಕೊಟ್ಟು ತರೋ ಬದಲು ಈ ಥರ ನೀವು ಮನೇಲಿ ಒಂದು ಚೀಸ್ ತಂದು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ತಿನ್ನೋರಿದ್ದರೆ ನೀವು ನಾನ್ ವೆಜ್ಜಲ್ಲೂ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವಿಡಿಯೋಗೆ ನಾನ್ ವೆಜ್ ಚಿಕನ್ ಹಾಕಿ ಮಾಡಿ ತೋರಿಸ್ತೀನಿ. ಇವಾಗ ಇದು ವೆಜ್ಜಿಂದ ಮಾಡಿದ್ದು. ಈ ಪಿಜ್ಜಾ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.